ನಮಸ್ಕಾರ ಸ್ನೇಹಿತರೆ, ಅಕ್ಷಯ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಒಂದು ವಿಶೇಷವಾದ ಬತ್ತಿ ಮಾಡೋದನ್ನು ತೋರ್ಸಕ್ಕೆ ಬಂದಿದ್ದೀನಿ. ಅದೇನಪ್ಪ ಅಂತ ಹೇಳಿದ್ರೆ, ಕಾರ್ತಿಕ್ ಮಾಸದಲ್ಲಿ ಹಚ್ಚುವಂಥ ಬತ್ತಿ, ಕೃತಿಕಾ ನಕ್ಷತ್ರ ಬತ್ತಿ ಅಂತ ಈ ಬತ್ತಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಗಿಡದಿಂದ ಕಿತ್ಕೊಂಡಿರುವಂಥ ಹತ್ತಿ, ಕಾಳು ಹತ್ತಿನ ಬಿಡಿಸಿ ಇಟ್ಕೊಂಡಿದ್ದೀನಿ. ಇದನ್ನು ನಾನು ಹೇಗೆ ಮಾಡೋದು ಅಂತ ನಿಮಗೆ ತೋರ್ಸಕ್ಕೆ ಬಂದಿದ್ದೀನಿ. ಇದನ್ನು ವಿಶೇಷವಾಗಿ ಕಾರ್ತಿಕ್ ಮಾಸದಲ್ಲಿ ಸಂಜೆ ಹೊತ್ತು ಹಚ್ಚೋದ್ರಿಂದ ನಮ್ಮ ಅನಂತ ಪುಣ್ಯ ಫಲಗಳು ಸಿಗತ್ತೆ ಅಂತ ನಮಗೆ ಹಿರಿಯರು ಹೇಳ್ಕೊಟ್ಟಿದ್ದಾರೆ. ಹಾಗೆ ಇದರಿಂದ ಕಾರ್ತಿಕ್ ಮಾಸದಲ್ಲಿ ಹೆಚ್ಚು ಹೆಚ್ಚು ದೀಪಗಳನ್ನು ಬೆಳಗಿಸೋದ್ರಿಂದ ಮನೆಗೆ ಒಳ್ಳೆಯ ಫಲಿತಾಂಶ ಸಿಗತ್ತೆ ಅನ್ನೋದು ಎಲ್ಲ ನಮ್ಮ ಹಿರಿಯರ ಅಭಿಪ್ರಾಯ. ಆಗ ಅದಕ್ಕೋಸ್ಕರ ಈ ಬ ಬತ್ತಿಯನ್ನು ನಾನು ಮಾಡ್ತಾಯಿದ್ದೀನಿ, ನಿಮಗೆ ತೋರಿಸ್ತಾ ಇದ್ದೀನಿ. ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ನೋಡಿ, ಇದಕ್ಕೆ ನಾನು ಹತ್ತಿನ ಬಿಡಿಸಿಟ್ಕೊಂಡಿರೋದನ್ನು ತೊಗೊಂಡಿದ್ದೀನಿ. ಈ ಹತ್ತಿ ಮತ್ತು ಇದಕ್ಕೆ ನಾನು ಹಾಲು ಮತ್ತು ನೀರು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಬರೀ ಹಾಲನ್ನೇ ಮಾಡಬಾರ್ದು, ಅದು ತುಂಬ ಜಿಗಿಟಾಗತ್ತೆ ಮತ್ತು ತುಂಬ ದಿವಸ ಇಟ್ಟರೆ ವಾಸನೆ ಬರುತ್ತೆ. ಹಾಗಾಗಿ ಇದನ್ನು ಹಾಲು ನೀರು ಮಿಕ್ಸ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಇದಕ್ಕೆ ಈಗ ನಾವು ಸಣ್ಣದಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಣ್ಣ ಎಳೆಯನ್ನು ನಾವು ತೆಕ್ಕೊಳ್ಳೋಣ. ಒಂದು ಸ್ವಲ್ಪ ಇದು ಹಾಲಿಗೆ ಅದ್ಕೊಂಡು ಅದ್ಕೊಂಡು ನೀಟಾಗಿ ಎಳೆ ತೆಕ್ಕೊಳ್ಳಿ. ತುಂಬ ಏನು ಎಳೆಯಬೇಕು ಗಟ್ಟಿಯಾಗಿ ಅಂತ ಏನಿಲ್ಲ, ಸ್ವಲ್ಪ ಪ್ರೆಸ್ ಮಾಡಿಕೊಂಡ್ರೆ ಸಾಕು, ಎಳೆ ಸಣ್ಣದಾಗಿ ಬಂದುಬಿಡತ್ತೆ ನಿಮಗೆ. ನೋಡಿ, ಈ ಥರ ಈ ಥರ ನೀವು ಸ್ವಲ್ಪ ತೆಗೆದು ಇಟ್ಕೋಬೇಕಾಗತ್ತೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ಇದರಲ್ಲಿ ಮೂರು ಮೆಥಡನ್ನು ನಾನು ತೋರಿಸಿದ್ದೀನಿ. ನೀವು ಸ್ಕಿಪ್ ಮಾಡಿದ್ರೆ ನೀವು ಕನ್ಫ್ಯೂಸ್ ಆಗುತ್ತೆ. ಮೂರು ಮೆಥಡಲ್ಲೂ ನೀವು ಈಸಿಯಾಗಿ ಮಾಡುವಂತಹ ನಾನು ಮೆಥಡನ್ನು ತೋರಿಸಿದ್ದೀನಿ. ತುಂಬ ಸುಲಭವಾಗಿದೆ, ನೀವು ಮಾಡ್ಬೋದು. ಬೇರೆಯವ್ರ ಹತ್ರ ಮಾಡಿಸಿ ದೇವ್ರ ದೀಪ ಹಚ್ಚೋದಕ್ಕಿಂತ ನೀವೇ ಕೈಯಾರೆ ಮಾಡಿ ದೇವರಿಗೆ ಹಚ್ ಅರ್ಪಿಸೋದ್ರಿಂದ ಅದರಿಂದ ಒಂದು ಭಕ್ತಿನೇ ಬೇರೆ, ಅದು ಒಂದು ತೃಪ್ತಿನೇ ಬೇರೆ.
ನೋಡಿ, ಇವಾಗ ಈ ಥರ ಎಳೆ ಎಳ್ಕೊಂಡಿದ್ದೀವಲ್ಲ, ಇವಾಗ ಇದನ್ನು ಬತ್ತಿ ಮಾಡೋದು ಹೇಗೆ ಅಂತ ನಾನು ತೋರಿಸ್ತೀನಿ. ನೋಡಿ, ಇದನ್ನು ಐದು ಸಲ ಹೀಗೆ ಸುತ್ಕೋಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು. ಐದು ಸುತ್ತಿದ ಮೇಲೆ ಇದನ್ನು ನಾವಿಲ್ಲಿಗೆ ಕಟ್ ಮಾಡ್ಕೊಂಬಿಡ್ಬೇಕು. ನೋಡಿದ್ರಲ್ಲ, ಈಗ ಐದು ಸುತ್ತು ಸುತ್ಕೊಂಡಿದ್ದೀನಿ. ಅದನ್ನು ಈಗ ಈ ಥರ ಜೋಡಿಸ್ಕೋತಾ ಇದ್ದೀನಿ, ಜೋಡಿಸ್ಕೊಳ್ತೀನಿ. ಈಗ ನೋಡಿ, ಈ ಥರ ಜೋಡಿಸ್ಕೋತಾ ಇದ್ದೀನಿ. ಈಗ ಇದನ್ನು ಹೀಗೆ ತಿರ್ಚ್ಕೋಬೇಕು. ಈಗ ತಿರ್ಚ್ಕೊಂಡು ನಾವು ಹತ್ತಿ ಇಟ್ಕೊಂಡಿದ್ವಲ್ಲ, ಆ ಹತ್ತಿಯಲ್ಲಿ ಮತ್ತೆ ಇದಕ್ಕೆ ಸ್ವಲ್ಪ ಸೇರಿಸ್ಕೊಂಡು ಸ್ವಲ್ಪ ಸ್ವಲ್ಪ ಹಾಲಿನ ಸಹಾಯದಿಂದ ಮತ್ತೆ ಇದನ್ನು ಉದ್ದ ಬತ್ತಿ ಮಾಡ್ಕೋಬೇಕು. ನೋಡಿ, ಹೀಗೆ ಹೀಗೆ ಉದ್ದ ಬತ್ತಿ ಮಾಡ್ಕೋಬೇಕು. ಇದನ್ನು ಮಾಡ್ಕೊಳ್ಳೋದು ಇದು ಒಂದು ಮೆಥಡ್. ಇದನ್ನು ನಾನು ತೋರಿಸ್ತೀನಿ ನೋಡಿ. ಐದು ದಳ ಮಾಡ್ಕೊಂಡಿದ್ವಲ್ಲ ನಾವು, ಐದು ಸುತ್ಕೊಂಡಿದ್ದಲ್ಲ, ಅದನ್ನು ಇದನ್ನು ಐದು ರೀ ದಳದ ರೀತಿ ನಾವು ಇದನ್ನು ತೆಕ್ಕೋಬೇಕು.
ನೋಡಿ, ಇದು ಐದು ದಳದ ರೀತಿ ತೊಗೊಂಡು ಇದನ್ನು ಈ ರೀತಿ ಇಟ್ಕೊ ರೆಡಿ ಮಾಡಿ ಇಟ್ಕೋಬೇಕು. ನಾನಿಲ್ಲಿ ಮಾಡಿಟ್ಟಿದ್ದೀನಿ ನೋಡಿ, ಈ ರೀತಿ ರೆಡಿ ಮಾಡ್ಕೋಬೇಕು. ಇದು ಒಂದು ಮೆಥಡ್. ಇದು ಐದು ದಳ ತೆಗೆದು ಈ ಥರ ಮಾತಾ ಮಾಡಿಟ್ಕೊಂಡ್ಬಿಟ್ಟು ಇದನ್ನು ದಿನ ಎರಡೆರಡನ್ನು ಸಂಜೆ ಹೊತ್ತು ಹಚ್ಚುವಂಥದ್ದು. ಇದನ್ನು ನೀವು ಹಿತ್ತಾಳೆ ದೀಪದಲ್ಲಿ ಬೇಕಾದರೂ ಹಚ್ಬೋದು, ಅಥವಾ ಬೆಳ್ಳಿ ದೀಪದಲ್ಲಿ ಬೇಕಾದರೂ ಹಚ್ಬೋದು, ಅಥವಾ ನೀವು ಇದನ್ನು ಎಣ್ಣೆಲೆ ಹಚ್ಚಬೇಡಿ, ತುಪ್ಪದಲ್ಲಿ ಮಾತ್ರ ಇದನ್ನು ಸಂಜೆ ಆರು ಗಂಟೆ ಮೇಲೆ ಹಚ್ಚೋದು ಒಳ್ಳೆಯದು. ಇದು ಒಂದು ಮೆಥಡ್ ತೋರಿಸ್ತೀನಿ. ಮತ್ತೆ ತಿರ್ಗಾ ಇನ್ನೊಂದು ಮೆಥಡನ್ನು ನಾನು ತೋರಿಸ್ತೀನಿ. ಈಗ ನೋಡಿ, ಈ ಎಳೆ ಎಳೆದಿಟ್ಕೊಂಡಿರೋದನ್ನು ಈ ರೀತಿ ನಾವು ಫೋಲ್ಡ್ ಮಾಡ್ಕೊಳ್ಳೋಣ. ಒಂದು ಇಂಚಷ್ಟು ಅಂತ ಅಂದ್ಕೊಳ್ಳಿ, ಅಷ್ಟು ಫೋಲ್ಡ್ ಮಾಡ್ಕೊಳ್ಳಿ. ಇದು ಹೀಗೆ ಇದಕ್ಕೆ ಎರಡು, ಮೂರು, ನಾಲ್ಕು, ಇದು ಐದು. ಒಟ್ಟು ನೀವು ಏನು ತೊಗೊಂಡ್ರು ಐದು ದಳ ಥರ ಬರಬೇಕದು. ಇದು ತೊಗೊಳ್ಳಿ. ಇದು ತೊಗೊಂಡು ಇಲ್ಲಿಗೆ ಇದನ್ನು ಎಂಡ್ ಮಾಡ್ಕೊಳ್ಳಿ. ಇದನ್ನು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಮತ್ತೆ ಇದನ್ನು ಹೀಗೆ ತಿರ್ಚ್ಕೊಳ್ಳೋದು. ತಿರ್ಚ್ಕೊಂಡು ಮತ್ತೆ ಹತ್ತಿ ಸಹಾಯದಿಂದ ನೋಡಿ ಇದನ್ನು ಇದು ತಿರ್ಚಿದ್ದೀನಿ. ಮತ್ತೆ ಹಾಲು ತಕ್ಕೊಂಡು ಒಂದು ಸ್ವಲ್ಪ ಹಾಲಿಗೆ ಅದ್ಕೊಂಡು ಈ ಹತ್ತಿ ತೊಗೊಂಡು ಮತ್ತೆ ನಾವು ಈ ಹತ್ತಿಯಿಂದ ಇದನ್ನು ಉದ್ದ ಬತ್ತಿ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ, ಅದೇ ಥರ ಬಂತು ಇದುವೇ. ನೋಡಿ, ಐದು ದಳ ಕಾಣಿಸುತ್ತೆ ನಿಮಗೂ ನಿಮ್ಗೆ ಇದನ್ನು ಐದು ದಳ, ಇದು ಐದು ದಳ ಬರುತ್ತೆ. ನೀವು ಈ ಥರ ಇದನ್ನು ಮಾಡ್ಬೋದು. ಇನ್ನೂ ಒಂದು ಮೆಥಡ್ ಇದೆ ನೋಡಿ, ಇದು ಐದು ದಳ ಬಂತು ನೋಡಿ, ಪಾರಿಜಾತ ಥರ ಇದು ಬಂತು. ಇದು ಐದು ದಳ. ಇದನ್ನು ಕೂಡ ನೀವು ಇಟ್ಕೊಂಡು ಮಾಡ್ಕೋಬೋದು. ಇದೊಂದು ಮೆಥಡು. ಈಗ ಇನ್ನೂ ಒಂದು ಮೆಥಡ್ ನಿಮಗೆ ತೋರಿಸ್ತೀನಿ, ಈಸಿ ಆಗಲಿ ಅಂತ. ನೋಡಿ, ಇದು ಒಂದು ಇಂಚಿನಷ್ಟು ನೀವು ಇದನ್ನು ಕಟ್ ಮಾಡ್ಕೊಳ್ಳಿ. ಇದನ್ನು ಹಿಂಗೆ ಇಟ್ಕೊಳ್ಳಿ. ಒಂದು, ಎರಡು, ಮೂರು, ನಾಲ್ಕು, ಐದು. ಈ ಥರ ಐದು ಎಳೆ ಬೇಕಾದ್ರೆ ನೀವು ಕಟ್ ಮಾಡ್ಕೋಬೋದು. ಮಾಡಿಕೊಂಡು ಇದಿಷ್ಟನ್ನು ನಾವು ಸೇರಿಸ್ಕೊಳ್ಳೋಣ. ಇದನ್ನು ನೋಡಿ, ಇದನ್ನು ಒಂದು ಈ ಥರ ಸೇರಿಸ್ಕೊಳ್ಳೋದು ಹೀಗೆ ಗೊತ್ತಾಗ್ತಿದೆಯಲ್ಲ ತೋರಿಸ್ತಾ ಇರೋದು ನೋಡಿ, ಈ ಥರ ಸೇರಿಸ್ಕೊಳ್ಳೋದು. ಇದನ್ನು ಹಿಂಗೆ ತಿರ್ಚ್ಕೊಳ್ಳಿ. ಹಾಗೆ ಇದನ್ನು ಕೂಡ ಹಾಗೆ ಮಾಡ್ಕೊಳ್ಳಿ. ಇದನ್ನು ಕೂಡ ಹೀಗೆ ತಿರುಚ್ಕೊಂಡು ಇದಕ್ಕೆ ಸೇರಿಸ್ಕೊಳ್ಳಿ. ಇದು ಕೂಡ ಹಾಗೆ ಮೂರು ಈ ಥರ ಮಾಡಿಟ್ಕೊಂಡು ಸಣ್ಣ ಸಣ್ಣದು ನೀವು ಬೇಕಾದರೆ ಮಾಡಿಟ್ಕೊಂಡು ಯಾವುದು ಈಸಿ ಅನಿಸುತ್ತೆ ನಿಮಗೆ ಅದನ್ನು ಕೂಡ ಮಾಡ್ಕೋಬೋದು. ನೋಡಿ, ಇದು ಈ ಥರ ಆಗಿದೆ. ಈಗ ಇದು ಐದನ್ನು ನಾನು ಒಟ್ಟಿಗೆ ಸೇರಿಸ್ಕೊತೀನಿ. ಇದೆರಡು ಸೇರಿಸಿದ್ವಿ ಆವಾಗಲೇ, ಇದು ಒಟ್ಟು ಐದಾಯಿತು. ಇವಾಗ ಮತ್ತೆ ತಿರ್ಗಾ ಹತ್ತಿ ಸಹಾಯದಿಂದ ಸ್ವಲ್ಪ ಹಾಲನ್ನ ಅದ್ಕೊಂಡು ನೀವು ಇದನ್ನು ತಿರುಚ್ಕೊಂಡು ಒಂದು ಉದ್ದ ಬತ್ತಿ ಮಾಡ್ಕೊಳ್ಬೇಕು ಇದನ್ನ.
ನೋಡಿದ್ರಲ್ವಾ? ಈಗ ನೋಡಿ, ಐದು ದಳ ಬಂತಿದು. ನೋಡಿ, ಐದು ದಳ ಬಂತು. ಈ ಥರ ನೀವು ಮಾಡಿಕೊಂಡು ಇಟ್ಕೊಂಡು ದಿವಸ ಕಾರ್ತಿಕ್ ಮಾಸದಲ್ಲಿ ನೀವು ಈ ಬತ್ತಿನ ಎರಡೆರಡು ಸಂಜೆ ಆರು ಗಂಟೆಯ ನಂತರ ಈ ಬತ್ತಿನ ಹಚ್ಚೋದ್ರಿಂದ ನಮಗೆ ಅನಂತ ಪುಣ್ಯ ಫಲಗಳು ಸಿಗತ್ತೆ ಅಂತ ಹೇಳ್ತಾರೆ ಹಿರಿಯರು. ಇದನ್ನು ಮಾಡ್ಬೋದು. ಇದನ್ನು ನೀವು ಹಣತೆಯಲ್ಲಿ ಕೂಡ ಮಾಡ್ಬೋದು. ಮಣ್ಣಿನ ಹಣತೆಯಲ್ಲಿ ಬೇಕಾದರೂ ಇಡ್ಬೋದು, ಅಥವಾ ಬೆಳ್ಳಿ ದೀಪದಲ್ಲಿ ಇಡ್ಬೋದು, ಅಥವಾ ಹಿತ್ತಾಳೆ ದೀಪದಲ್ಲಿ ಬೇಕಾದರೂ ಇಡ್ಬೋದು. ಆದರೆ ನೀವು ಇದನ್ನು ನೀವು ತುಪ್ಪದಲ್ಲಿ ಅದ್ಬಿಟ್ಟು, ತುಪ್ಪನ ಸ್ವಲ್ಪ ಕರಗಿಸ್ಕೊಂಡು ಅದರಲ್ಲಿ ಅದ್ಬಿಟ್ಟು ಆಮೇಲೆ ಈ ದೀಪವನ್ನು ನೀವು ಬೆಳಗಬೇಕು ಅಂತ ನಾನು ನೋಡಿ ಸ್ನೇಹಿತರೆ, ನಾನು ಮಾಡಿ ತೋರಿಸಿದ್ದು ಬತ್ತಿಗಳು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ಈ ಥರ ಬತ್ತಿನ ನೀವು ಸಂಜೆ ಹೊತ್ತು ಆರು ಗಂಟೆ ನಂತರ, ನಾನು ಮೊದಲೇ ಹೇಳಿದಾಗೆ ಆರು ಗಂಟೆ ನಂತರ, ಇದು ಆಶ್ವೀಜ ಮಾರ್ ಆಶ್ವೀಜ ಮಾಸ ಶುರುವಾಗೋ ಹುಣ್ಣಿಮೆಯಿಂದ ಕಾರ್ತೀಕ್ ಮಾಸದ ಹುಣ್ಣಿಮೆವರೆಗೆ ಇದನ್ನು ಹಚ್ಚಬೇಕು ಅಂತ ಹಿರಿಯರು ಹೇಳ್ತಾರೆ. ಹಾಗೆ ನಾನು ನಿಮಗೆ ಮಾಡಿ ತೋರಿಸಿದ್ದೀನಿ. ಇದು ಬತ್ತಿನ ನೀವು ಸಂಜೆ ತುಳಸಿ ಗಿಡದ ಮುಂದೆ ಅಥವಾ ದೇವ್ರ ಮುಂದೆ ಎಲ್ಲಿ ಬೇಕಾದರೂ ಬೆಳಗಬಹುದು, ಅಥವಾ ನೀವು ದೇವಸ್ಥಾನಕ್ಕೆ ತೊಗೊಂಡೋಗಿ ಬೆಳಗಿಸ್ತೀನಿ ಅಂತಂದ್ರೂ ಕೂಡ ಬೆಳಗಿಸ್ಬೋದು. ಇದು ಈ ಥರ ಮಾಡ್ತೀರಾ ನೀವು. ನಿಮಗೆ ನನ್ನ ಈ ವಿಡಿಯೋಸು ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಕ್ರಾಫ್ಟು ಅಥವಾ ಇನ್ನೊಂದಷ್ಟು ಮಾಹಿತಿಗಳೊಂದಿಗೆ ಬರ್ತೀನಿ ನಿಮ್ಮೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.